ಪಂಚಾಯಿತಿ ನೌಕರರಿಗೆ ವೈದ್ಯಕೀಯ ವೆಚ್ಚವನ್ನು ಸರ್ಕಾರ ಭರಿಸಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳನ್ನು ಈಡೇರಿಸ ಈಡೇರಿಸಲೇಬೇಕು. ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಹೋರಾಟ. ಗ್ರಾಮ ಪಂಚಾಯಿತಿಯ ನೌಕರರ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಹೋರಾಟ. ಜಿಂದಾಬಾದ್, ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, ಜಿಂದಾಬಾದ್. ಗ್ರಾಮ ಪಂಚಾಯಿತಿ ನೌಕರರ ಮುಖ್ಯಮಂತ್ರಿ ಮನೆ ಚಲೋ ಹೋರಾಟ ಯಶಸ್ವಿಯಾಗಲಿ. ಗ್ರಾಮ ಪಂಚಾಯಿತಿ ನೌಕರರಿಂದ ನಡೆಯುವ ಮುಖ್ಯಮಂತ್ರಿ ಚಲೋ ಮುಖ್ಯಮಂತ್ರಿ ಮನೆ ಚಲೋ ಹೋರಾಟ ಯಶಸ್ವಿಯಾಗಲಿ. ಜಿಂದಾಬಾದ್, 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 ಜಿಂದಾಬಾದ್. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಸರ್ಕಾರ ನಿಗದಿ ಮಾಡಲೇಬೇಕು. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಸ- ಆ, ನಿಗದಿ ಮಾಡಲೇಬೇಕು. ಎಲ್ಲ ನೌಕರರಿಗೂ ಪಿಂಚಣಿ ಸೌಲಭ್ಯ ಕೊಡಲೇಬೇಕು. ಗ್ರಾಮ ಪಂಚಾಯಿತಿಗೊಂದು ಸೃಷ್ಟಿಯಾಗಿರುವ ಎಸ್ ಟಿ ಹುದ್ದೆಯನ್ನ ಸ್ಯಾಂಕ್ಷನ್ ಮಾಡಿ ನೇಮಕಾತಿಯಾಗ ಅವಕಾಶ ಮಾಡಿ ಕೊಡಲೇಬೇಕು. ಗ್ರಾಮ ಪಂಚಾಯಿತಿ ನೌಕರರ ಸ-
ಅವರೆಲ್ಲ ಕುಂತಿದ್ದಾರೆ, ಹಂಗೆ ಕುಂದಿರ್ತಾರೆ. ನೀವ್ ಎಲ್ಲಿ ನಿಂತಿರ್ತೀರಿ ಅಲ್ಲೇ ಕುಂದ್ರಿ, ಇಲ್ಲ ಅಲ್ಲೇ ನಿಂತ್ಕೋಬೇಕು. ಅಧಿಕಾರಿ ಬಂದ ತಕ್ಷಣ ಓಡಿ ಬರೋದು ಸರಿಯಲ್ಲ. C I T U ಜಿಂದಾಬಾದ್! C I T U ಜಿಂದಾಬಾದ್! ಪಂಚಾಯತಿ ನೌಕರ ಹೋರಾಟಕ್ಕೆ ಜಯವಾಗಲಿ! ಪಂಚಾಯತಿ ನೌಕರ ಬೇಡಿಕೆಗಳು ಈಡೇರಲಿ! ಪಂಚಾಯತಿ ನೌಕರನ್ನು ಕಡೆಗಣಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಪಂಚಾಯತಿ ನೌಕರನ್ನು ಕಡೆಗಣಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಸಿಐಟಿಯು ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್ ಜಿಂದಾಬಾದ್. ಅಲ್ಲ, ಅವರು ಪೊಲೀಸರು ಕೂಡ ಹೇಳ್ ಕುಂದಿರ್ಸ್ಕೋಬೇಕ ನಾವು? ನಾವೊಂದು ಶಿಸ್ತು ಇರುವಂತ ಸಂಘಟನೆ, ಸಿ I T ಸಂಘಟನೆ. ನಮ್ಮ ಪಾಡಿಗೆ ನಾವು ಕುಂದಿರ್ಬೇಕಲ್ಲ, ಜಾಗ ಎಲ್ಲಿ ಇರ್ತದೆ ಅಲ್ಲಿ.
ನುಗ್ಗಬಹುದು ಎಷ್ಟೊತ್ತು? ಎಷ್ಟಿದೆ ಹೇಳಿ ಕೇಸು ನಮ್ಮಗಳ ಮೇಲೆ, ಇಲ್ಲಿ ಕೂತಿರೋರ್ ಮೇಲೆ? ನನ್ನ ಮೇಲೆ ಒಂದು ಹದಿನಾರು ಕೇಸ್ ಇದೆ. ಎಷ್ಟು? ಹಾ, ಹದಿನಾರು ಕೇಸ್ ಇದೆ. ನಿಮ್ ಮೇಲೆ ಏನಾರು ಅಷ್ಟು ಹಾಕಿದ್ರೆ ನೆಕ್ಸ್ಟ್ ಬೆಂಗಳೂರು ಬರಲ್ಲ ನೀವು, ಬರ್ತೀರಾ? ಹಂಗಾಗಿ ಹೋರಾಟ ಅನ್ನೋದು ಸ್ವರೂಪಗಳು ಬೇರೆ ಬೇರೆ ತರದಲ್ಲಿ ಇರ್ತವೆ. ರೋಡ್ ನುಗ್ಗೋದು ನಮಗ್ ಪ್ರಶ್ನೆನೇ ಇಲ್ಲ, ಅದೆಲ್ರಿಗೂ ಗೊತ್ತಿರೋದು. ನುಗ್ಗಿದ ಮೇಲೆ ಕೆಲ್ಸ ಆಗ್ಬೇಕಾ ಬೇಡವಾ? ಕೆಲ್ಸ ಆಗ್ಬೇಕು ಅನ್ನೋರು ಎಷ್ಟ್ ಜನ ಇದ್ದೀರಿ? ಕೈ ಹತ್ರಪ್ಪ, ಕೈ ಇಳಿಸ್ರಿ. ರೋಡ್ ನುಗ್ಗಿ ಒಂದ್ ಸುದ್ದಿ ಮಾಡಿ ಹೋಗ್ಲೇ ಹೋದ್ರೆ ಸಾಕು ಅನ್ನೋರು ಎಷ್ಟ್ ಜನ ಇದ್ದೀರಿ? ಕೈ ಹತ್ರಪ್ಪ. ಇಲ್ಲಿ ಅವ್ರು ಏನ್ ಹೇಳ್ತಾರ ಅವ್ರ ಹೌದು, ಅವ್ರ ಸ್ವಾತಂತ್ರ್ಯ. ಹೌದಾ? ರಸ್ತೆಗೆ ನುಗ್ಗಿ ಟಿವಿಯಲ್ಲಿ ಒಂದು ಫೋಟೋ ಬರ್ತದೆ, ಅರ್ಥ ಆಯ್ತಾ? ಯೂಟ್ಯೂಬ್ ನವರು ಬಹಳ ಚೆನ್ನಾಗಿ ನುಗ್ಗಿದ್ರು ಅಂತ ಹೇಳಿ ಎಲ್ಲ ನೋಡಿಸ್ತಾರೆ, ಆಯ್ತಾ? ಸುದ್ದಿ ಆಯ್ತು. ಸುದ್ದಿ ಆದ್ಮೇಲೆ ಸುದ್ದಿ ಆದ್ರೆ ಸಾಕು, ನಮ್ಗೆ ಡಿಮ್ಯಾಂಡ್ ಸೆಟ್ಲ್ ಆಗೋದು ಬೇಡ ಅನ್ನೋರು ಎಷ್ಟ್ ಜನ ಇದ್ದೀರಿ ಅಂತ ನಾನ್ ಕೇಳಿದ್ದು. ಎಷ್ಟ್ ಜನ ಇದ್ದೀರಿ? ಯಾರು ಇಲ್ವಲ್ಲ? ಹಂಗಾಗಿ ನಮ್ಮದು ಒಂದು ಸ್ಟ್ರಾಟಜಿ ಇರ್ತದೆ ಹೋರಾಟ ಅಂತ ಹೇಳಿದ್ರು. ನೀವು ಮುಖ್ಯಮಂತ್ರಿ ಮನೆ ಚಲೋ ಅಂತ ಹೇಳಿ ಕೊಟ್ಟಾಗ್ಲೇನೆ ಅದ್ರ ಅರ್ಥ ಏನ್ ಗೊತ್ತಾ? ನಾವು ಸುಮ್ನೆ ಕೂರಲ್ಲ ಅಂತ ಅರ್ಥ. ಏನಪ್ಪ ಅರ್ಥ? ನಿಂತಿರೋರು ಹೇಳಿ ಅಣ್ಣವ್ರೆ, ಸ್ವಲ್ಪ ಹೇಳ್ರಿ. ಮುಖ್ಯಮಂತ್ರಿ ಮನೆ ಚಲೋ ಅಂದ್ರೆ ಅದ್ರ ಅರ್ಥ ಏನು? ಸುಮ್ಮನೆ ಕೂರಲ್ಲ ಅಂತ, ಕರೆಕ್ಟಾ? ಹಂಗಾಗಿ ಯಾವ ರೋಗಕ್ಕೆ ಯಾವ ತರದ ಮೆಡಿಸನ್ ಕೊಡ್ಬೇಕೋ ಆ ಮೆಡಿಸನ್ ಕೊಡೋದು ನಿಮ್ ಲೀಡರ್ಗಳು ಮಾಡ್ತಾವ್ರೆ. ಮಾಡ್ತಾ ಇದಾರೆ ಇಲ್ವಾ? ಮಾಡ್ತಾ ಇದ್ದಾರೆ. ಹಂಗಾಗಿ ಕೆಲವೊಮ್ಮೆ ಯಾವ ಟೈಮಲ್ಲಿ ಯಾವ ಟೈಪ್ ಅನ್ನೋದು ಇದೆಯಲ್ಲ, ಅದೇನೆ ಸಂಘಟನೆಯ ತಂತ್ರ. ಅದು ಇಲ್ಲ ಅಂತ ಹೇಳಿದ್ರೆ ಯಾವ ಸಂಘನೂ ಉಳ್ಕೊಳಕ್ಕಾಗಲ್ಲ, ಯಾವ ಚಳುವಳಿನೂ ಮುಂದಕ್ಕೆ ಹೋಗ್ಲಿಕ್ಕಾಗಲ್ಲ. ಇದಕ್ಕೆ ಎಲ್ಲರೂ ಕೂಡ ನುಗ್ಗೋಣ ಅಂತ ಹೇಳಿ ಹೇಳಿದಕ್ಕೆ ನಮ್ ಪೊಲೀಸ್ ಇಲಾಖಾಧಿಕಾರಿಗಳು ಆ ಮಾಹಿತಿಯನ್ನ ಕಳಿಸಿದ್ದಾರೆ ಸರ್ಕಾರಕ್ಕೆ. ಸರ್, ನೀವು ಸೀರಿಯಸ್ ತಗೊಳ್ಳಿಲ್ಲ ಅಂದ್ರೆ ಇವ್ರು ಫ್ರೀಡಂ ಪಾರ್ಕ್ ಅಲ್ಲಿ ಕೂರಲ್ಲ, ಯಾಕಂದ್ರೆ ಕೂರಲ್ಲ ಅನ್ನೋದಕ್ಕೆ ಇವ್ರು ಪೆಂಡಾಲ್ ಹಾಕ್ಸಿಲ್ಲ, ಸ್ಟೇಜ್ ಹಾಕ್ಸಿಲ್ಲ, ಚೇರು ಎಲ್ಲರೂ ಕೂತ್ಕೊಂಡು ಏನೋ ಮಾತಾಡಿದ್ದಾರೆ. ಮಾತಾಡಿ ಅವ್ರು ಏನ್ ಹೇಳ್ತಾರೆ ಬಂದ್ ನೋಡೋಣ, ಅರ್ಥ ಆಯ್ತಾ? ಅದು ಹೇಳಿದ ಮೇಲೆ ಮತ್ತೆ ನಾವು ಹೋಗ್ಬೇಕಾಗತ್ತೆ, ಯಾಕಂದ್ರೆ ಮುಖ್ಯಮಂತ್ರಿಗಳು ನಮ್ಮ ಹೋರಾಟದ ಹತ್ರ ಬರಲ್ಲ. ಅದಕ್ಕೆ ನಾನು ಗೌಡ್ರಿಗೆ ಹೇಳ್ತಾ ಇದ್ದೆ, ಅತೀಕ್ ಸಾಹೇಬ್ರು ಬಂದ ಮೇಲೆ ಈಗ ಈ ನಿಮ್ಮ ಚೆಂಡಿದೆಯಲ್ಲ, ಚೆಂಡಿಗ ಸಿ ಎಂ ಅವರ ಕಾಲ ಹತ್ರ ಹೋಗ್ಬೇಕು. ಹೋಗ್ಬೇಕು ಅಂದ್ರೆ ಅತೀಕ್ ಸಾಹೇಬ್ರು ಅದಕ್ಕೆ ಬರೋದೇನೆ ಸಿಂಪ್ಟಮ್ ಹತ್ರನು ಮಾತಾಡ್ಬೇಕನ್ನುವಂತ ಒಂದ್ ಇದನ್ನ ನೀವು ಮಾತಾಡಿ ಅಂತ ಹೇಳ್ತಾ ಇದೀವಿ.
ಈಗ ಬಜೆಟ್ ಮೀಟಿಂಗ್ಸ್ ನಡೀತಾ ಇದೆ, ಕಂಟಿನ್ಯೂಸ್ ಬಜೆಟ್ ಮೀಟಿಂಗ್ಸ್ ನಡೀತಾ ಇದೆ, ಅರ್ಥ ಆಯ್ತಾ? ಮತ್ತೆ ಅವ್ರ ಕಾಲ್ ಬೇರೆ ಮುರ್ಕೊಂಡವ್ರ ಸಿ ಎಂ ಅವ್ರು, ನಿಮ್ಗೆ ಗೊತ್ತಿರ್ಬೇಕು, ಎದ್ದು ಓಡಾಡ್ಲಿಕ್ಕೆ ಆಗಲ್ಲ, ಕಾಲಿಂದ ಸಮಸ್ಯೆ ಇದೆ. ಸೊ ಹಂಗಾಗಿ ಅದ್ರಲ್ಲೂ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆ ಸಂದರ್ಭಕ್ಕೆ ನಾವು ಕೂಡ ನಮ್ಮ ಡೆಲಿಗೇಷನ್ ಕೂಡ ಹೋಗಿ ಮಾತಾಡಿ ಇದನ್ನ ಸೆಟ್ಲ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಆ ಪ್ರಯತ್ನಗಳನ್ನ ನಿಮ್ಮ ಲೀಡರ್ಗಳು ನಡೆಸ್ತಾರೆ. ಅದ್ರಲ್ಲಿ ನಂಬಿಕೆ ಇದೆಯಾ ಇಲ್ವಾ? ನಂಬಿಕೆ ಇಲ್ಲ ಅನ್ನೋರು ಯಾರು ಇದ್ರೆ ಕೈ ಎತ್ತಿ. ನಂಬಿಕೆ ಇಲ್ಲ ಅನ್ನೋರು ಮತ್ತೆ ಯಾಕೆ ಯಾರೋ ಒಂದು ಅಧಿಕಾರಿಗಳು ಬಂದು ಕೂಡ್ಲೆ ನಾವು ಮೈ ಮೇಲೆ ದೆವ್ವ ಬರ್ಸ್ಕೋಬಾರ್ದು. ನೀವು ಆರಾಮಾಗಿ ಹೆಂಗ್ ಕೂತ್ಕೊಂಡಿದ್ದೀರ ಹಂಗೆ ಕೂತ್ಕೊಳ್ಳಿ, ಓಕೆನಾ? ಉಳಿದಿದ್ದು ಈ ಕಾರ್ಯಕ್ರಮ ಅವರು ನಿರ್ವಹಣೆ ಮಾಡ್ತಾರೆ. ಒಂದು ಸ್ಲೋಗನ್ ಹಾಕಣ್ವಾ? ಹಾಕಣ್ವಾ? ಜಿಂದಾಬಾದ್. ಒಂದ್ಸಾರಿ ಎಲ್ರು ಹಿಂಗೆ ಪುಷ್ಟಿ ಬಿಗಿ ಹಿಡಿದು ಕೈ ಎತ್ತಬೇಕು. ಜೆಂಡಾಗಳೆಲ್ಲ ಮಲ್ಕೊಂಡ್ಬಿಟ್ಟವ, ಹೊಟ್ಟೆ ಹಸುವ ನಿಮಗೆ? ಜೆಂಡಕ್ಕ ಹೊಟ್ಟೆ ಹಸುವು. ಜೆಂಡ ಇರೋರೆಲ್ಲ ಎತ್ತಿ. ಏನಕ್ಕೆ ಜೆಂಡ ಕೊಟ್ಟಿರೋದು ನಿಮಗೆ? ಅಯ್ಯೋ ಕತಿ, ಜೆಂಡ ತೆಗೀರಿ ಎಲ್ಲ. ಎಸ್, ಹಾ ಎಲ್ಲರೂ ತೆಗೀರಿ. ನೋಡಿ, ರೈತರ ಜೆಂಡ ಯಾವಾಗ್ಲೂ ಆರ್ತಾ ಇರ್ತದೆ. ಆದ್ರೆ ನೀವು ಕೆಂಪು ಜೆಂಡಾದವರು ಒಂದ್ಸಾರಿ ಹಿಂಗ ಆರ್ಸಿ ನನ್ನ ಮುಖ ಬರ್ಬೇಕು ಅಂತೇಳಿ ಜೆಂಡ ನಿಲ್ಲಿಸ್ಬಿಡ್ತೀರ. ಅದೇ ನಮ್ ಪ್ರಾಬ್ಲಮ್, ಸರಿನಾ? ಜೆಂಡ ಇದ್ರೆ ನೀವು ನಾವು ಎಲ್ಲ, ಇಲ್ಲ ಅಂದ್ರೆ ನಾವು ಇಲ್ಲ ನೀವು ಇಲ್ಲ, ಓಕೆನಾ? ಜೆಂಡಾಗ್ಲಿ ಸ್ವಲ್ಪ ಜಾಸ್ತಿ ಮಾಡಿಸ್ಬೇಕು ನೀವು ಸ್ಟೇಟ್ ಕಮಿಟಿ ಅವರು. ಇವರು ಚಿಪ್ಪುಟ್ರು ಸ್ವಲ್ಪ ಎಲ್ರ ಕೈಲೂ ಒಂದೊಂದು ಕೊಟ್ರೆ ಹೌದಲ್ವಾ? ಹಾ, ನೆಕ್ಸ್ಟ್ ಮಾಡಿಸ್ತೀರಾ? ಏನೇನು ನಿಮ್ಮ ಅಧ್ಯಕ್ಷ ಹೇಳ್ತಾ ಇದಾರೆ, ಬಹಳ ಕೊಟ್ಟಿದ್ವಿ, ಯಾರ್ಯಾರು ಎಲ್ಲೆಲ್ಲಿ ಇಟ್ಕೊಂಡವ್ರು ಅಂತ ಗೊತ್ತಿಲ್ಲ ಅಂತ ಅವ್ರೆ. ಹಂಗೆ ಮಾಡಲ್ಲಪ್ಪ ಅವರು. ಓಕೆ, ಜೆಂಡಾ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಪಕ್ಕನ ಒಗ್ಗಟ್ಟನ್ನೋದು. ಈಗ ನಾನು ಘೋಷಣೆ ಕೂಗ್ತೀನಿ, ಅದ್ರ ಮೇಲೆ ನೋಡೋಣ ನಿಮ್ ಒಗ್ಗಟ್ಟು ಎಷ್ಟಂತ. ಓಕೆ, ಏನೇ ಬರಲಿ, ಸಂಬಳ ಹೋಗ್ಲಿ, ಸಂಬಳ ಹೋಗ್ಲಿ, ಸಸ್ಪೆಂಡ್ ಆಗ್ಲಿ, ಡಿಸ್ಮಿಸ್ ಆಗ್ಲಿ, ಏನೇ ಬರಲಿ, ಬಿಸಿಲೇ ಇರಲಿ, ಹಸಿವೇ ಇರಲಿ, ಚಳಿಯೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, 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 ಜಿಂದಾಬಾದ್. ಹಾರಲಿ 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 ಹಾರಲಿ, ಹಳ್ಳಿಯಿಂದ ಡೆಲ್ಲಿ ತನಕ, ಹಳ್ಳಿಯಿಂದ ಡೆಲ್ಲಿ ತನಕ, ಹಳ್ಳಿಯಿಂದ ಡೆಲ್ಲಿ ತನಕ ಏನೇ ಬರಲಿ, ಏನೇ ಬರಲಿ, ಪೊಲೀಸ್ ಬರಲಿ, ಪೊಲೀಸ್ ಬರಲಿ, ಗುಂಡೆ ಬರಲಿ, ಗುಂಡೆ ಬರಲಿ, ಏನೇ ಬರಲಿ, ಜಿಂದಾಬಾದ್ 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 ಜಿಂದಾಬಾದ್. ನಾನು ಮೂರ್ ಪದ ಹೇಳಿದೆ, ಪೊಲೀಸ್ ಬರಲಿ, ಲಾಠಿ ಬರ್ಲಿ, ಗುಂಡೆ ಬರ್ಲಿ ಅಂತ. ಇಲ್ಲಿರೋರು ಯಾರಾದ್ರೂ ಗೋಲಿ ಯಾರ್ಯಾರು ಎದುರಿಸಿದ್ದೀರಿ ಕೈ ಎತ್ತಿ? ಕೆಲವ್ರ ಕಡೆ ಆಗಿದೆ, ಹಿಂದೆ ಆಗಿದೆ, ಆಯ್ತಾ? ರಾಯಚೂರು, ಹಾಸನ ಎಲ್ಲ ಆಗಿದೆ. ಒಂದು ಕಾಲದಲ್ಲಿ ಚಳವಳಿ ಅಂದ್ರೆ ಹಂಗೇನೆ ಇದ್ದಿದ್ದು, ಪೊಲೀಸು, ಲಾಠಿ, ಬೂಟು ಮತ್ತು ಗುಂಡು. ಆದ್ರೆ ಈಗ ಅದಿಲ್ಲ, ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಓಕೆ, ಹಂಗಾಗಿ ನಮಗೂ ಕೂಡ ಹೋರಾಟ ಅನ್ನೋದು ಒಂಥರ ಹಗುರ ಆಗ್ಬಿಟ್ಟಿದೆ. ಹೋರಾಟ ಅಂದ್ರೆ ಬಂದ ಪುಟ್ಟ ಹೋದ ಪುಟ್ಟ, ಟೈಮ್ ಇದ್ರೆ ಬರೋದು, ಇಲ್ಲ ಅಂದ್ರೆ ಇಲ್ಲ. ಒಳ್ಳೇದಾಗತ್ತೆ ಅಂತ ಹೇಳಿ ನಿಮಗೆ ಮೊದ್ಲೇ ಗೊತ್ತಾದ್ರೆ ಬರೋದು, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಈ ಸಂಘಗಳಲ್ಲಿ ವಿಭ ವಿಭಜನೆಗಳು ಜಾಸ್ತಿ ಆಗಿದ್ದಾವೆ. ಕಾರ್ಮಿಕರ ಐಕ್ಯತೆಯನ್ನ ಒಡೆಯಲಿಕ್ಕೆನೆ ಒಂದು ವ್ಯವಸ್ಥಿತವಾದಂತ ಸಂಚು ಇವತ್ತು ಕರ್ನಾಟಕದಲ್ಲಿ, ದೇಶದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ನಡೀತಾ ಇದೆ. ಕಾರ್ಮಿಕರು ಒಗ್ಗಟ್ಟಾಗಿದ್ರೆ ನೋಡಿ, ನಾವೆಷ್ಟು ಜಾತಿಯವರಿದ್ದೀವಿ, ನಮಗೆಲ್ಲಿ ಜಾತಿ ಭೇದ ಇದೆಯಾ? ಇದೆಯೇನ್ರಿ? ಆದ್ರೂ ನಾವು ಜಾತಿ ಸಂಘ ಅಂತ ಸಾಯ್ತೀವಿ. ನಾವ್ ಎಷ್ಟು ಧರ್ಮದವ್ರು ಇದೀವಿ ಇಲ್ಲಿ? ಎಲ್ಲ ಧರ್ಮದವ್ರು ಇದೀವಾ? ನೋಡಿ, ನಮ್ಗೆ ಯಾವ್ದಾದ್ರು ಧರ್ಮ ಭೇದ ಇದೆಯಾ? ಯಾವುದೂ ಇಲ್ಲ. ಆದ್ರೆ ಇದೇ ಧರ್ಮದ ಹೆಸರಲ್ಲಿ, ಇದೇ ಜಾತಿಯ ಹೆಸರಲ್ಲಿ ನಮ್ಮನ್ನು ಹೊಡಿತಾರಲ್ಲ, ಆ ಹೊಡೆಯೋದು ಯಾಕೆ ಅಂತ ಹೇಳಿದ್ರೆ ನಮ್ಮ ಶ್ರಮಶಕ್ತಿಯ ಐಕ್ಯತೆಯನ್ನ ಮತ್ತು ಶ್ರಮಶಕ್ತಿಯ ಚಳುವಳಿಗಳನ್ನ, ಶ್ರಮಶಕ್ತಿಯ ಮೂಲ ಪರಿಕಲ್ಪನೆಗಳನ್ನ ಒಡಿಲಿಕ್ಕೆ. ನಾವು ಬಹಳ ಜನ ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಬಹಳ ಜನ ಅರ್ಥ ಮಾಡ್ಕೊಳ್ಳಲ್ಲ. ನಾವಿಲ್ಲಿ ಒಕ್ಕಲಿಗರಿದೀವ? ಇದೀವೇನ್ರಪ್ಪ? ಒಕ್ಕಲಿಗರಿದೀವಾ ಇಲ್ಲ? ನಮ್ಮ ಉಪ ಮುಖ್ಯಮಂತ್ರಿ ಯಾರು? ನಮ್ಮ ಉಪ ಮುಖ್ಯಮಂತ್ರಿ ಯಾರಪ್ಪ? ಹೌದಾ? ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಯಾರಪ್ಪ? ಕುಮಾರಸ್ವಾಮಿ ಅವ್ರು ಯಾರು? ಹೌದಾ? ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ಮೂರ್ ಸಾವಿರ ಕೋಟಿಯಲ್ಲಿ ಯಾಕೆ ಕಡಿತಾ ಆಯ್ತು? ಯಾಕಾಯ್ತು? ಯಾಕೆ ಒಕ್ಕಲಿಗರ ಮುಖ್ಯಮಂತ್ರಿಗಳು ಮಾತಾಡ್ಲಿಲ್ಲ? ದಲಿತರು, ನಾವು ದಲಿತರು ಇದೀವಾ? ಇದೀವಾ? ನಮ್ಮ ರಾಷ್ಟ್ರಪತಿಯಿಂದ ಹಿಡಿದು ಬಹಳಷ್ಟು ಜನ ದಲಿತರು ಕ್ಯಾಬಿನೆಟ್ ಮಿನಿಸ್ಟರ್ಗಳಿದಾರ? ಇದಾರಾ ಇಲ್ವಾ? ಸೆಂಟ್ರಲ್ ಮಿನಿಸ್ಟರ್ಸ್ ಇದಾರಾ ಇಲ್ವಾ? ಸ್ಟೇಟ್ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇದಾರಾ ಇಲ್ವಾ? ಈಗ ದಲಿತರು ಗ್ರಾಮ ಪಂಚಾಯತಿ ನೌಕರರ ಪರವಾಗಿ ಅವ್ರು ಯಾವ ವಾಯ್ಸ್ ಮಾಡೋರೆ?
ಯಾರು ಮಾಡವ್ರೆ? ಹಂಗೆ ಪ್ರತಿ ಜಾತಿನೂ ತಗೊಳ್ಳಿ, ಎಲ್ಲಾ ಜಾತಿಯ ಎಂ ಎಲ್ ಎಗಳಿದ್ದಾರೆ ಇಲ್ಲ ಅಸೆಂಬ್ಲಿ ಇದರಲ್ಲಿ ವಿಧಾನಸೌಧದಲ್ಲಿ, ಎಲ್ಲಾ ಜಾತಿಯ ಮಿನಿಸ್ಟರ್ಗಳು ಪಾರ್ಲಿಮೆಂಟ್ ಅಲ್ಲಿ ಇದ್ದಾರೆ. ಮತ್ತ ಅದೇ ಜಾತಿ ಜನ ಈ ಬಾವುಟ ಹಿಡ್ಕೊಂಡು ಬಂದು ನಾವ್ ಇಲ್ಲಿ ಬಿಸಿಲಲ್ಲಿ ಒಣಗ್ತೀವಿ. ಯಾಕೆ ನಿಮ್ ಜಾತಿ ಮುಖಂಡರು ಯಾರು ಬಂದಿಲ್ಲ ಇವತ್ತು? ಯಾಕೆ ನಿಮ್ ಜಾತಿ ಎಂ ಎಲ್ ಎಗಳು ಯಾಕೆ ಯಾರು ಮಾತಾಡಲ್ಲ? ಎಲ್ಲೋದ್ರು ಅವರು? ಅಂದ್ರೆ ನಮ್ಮ ಜಾತಿಗಳಲ್ಲೂ ಕೂಡ ನಾವು ಯಾವ್ದೋ ಒಂದ್ ಜಾತಿಗೆ ಸೇರಿರೋರು ಇಲ್ಲಿ ಕೂತಿರೋರು ಕೂಡ ಜ- ನಮ್ಮ ಜಾತಿಗಳಲ್ಲೂ ಕೂಡ ಎಂ ಎಲ್ ಎ ಯಾರು ಆಯ್ಕೆ ಮಾಡ್ತಾರೆ? ಯಾರು ರಿಯಲ್ ಎಸ್ಟೇಟ್ ಅಲ್ಲಿ ಒಂದು ಸಾವಿರ ಕೋಟಿ ರೂಪಾಯೋ ಅಥವಾ ಒಂದು ನೂರು, ನೂರ ಐವತ್ತು, ಇನ್ನೂರು, ಇನ್ನೂರ ಐವತ್ತು, ಇನ್ನೂರು ಕೋಟಿ ಈಗ ಲೆಕ್ಕಕ್ಕೆ ಬರಲ್ಲ ಬಿಡಿ, ಐನೂರು ಸಾವಿರ ಕೋಟಿ ಯಾರು ಇಟ್ಕೊಂಡಿರ್ತಾರೋ ಅವರನ್ನೇ ಜಾತಿಯ ಮುಖಂಡರು ಮಾಡೋದು, ಅವರೇ ನೆಕ್ಸ್ಟ್ ಎಂ ಎಲ್ ಎ. ಕರೆಕ್ಟಾ? ಕರೆಕ್ಟಾ? ಎಲ್ಲ ಕಡೆಯಲ್ಲಿ ಕೂಡ ಅದೇ ಜಾತಿ ಜನ, ನಮ್ಮವನೇ ಮಿನಿಸ್ಟರ್ ಇದ್ದಾರೆ, ನಮ್ಮವರೇ ಎಂ ಎಲ್ ಎ ಇದ್ದಾರೆ, ಆದ್ರೆ ನನ್ನ ಕೆಲಸ ಮಾತ್ರ ಕಾಯಂ ಇಲ್ಲ.